Hi hello, welcome back to Kaveri Srinath Kaveri Talks ವ್ಲಾಗ್ಸಿಗೆ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ ಇವಾಗ ಡ್ರೈ ಪಲ್ಯ ಅಂದರೆ ಎಲ್ಲ ತರಕಾರಿ ಹಾಕಿ ಹೇಗೆ ಮಾಡೋದು ಪಲ್ಯನ ಅಂತ ತೋರಿಸ್ತೀನಿ. ನೋಡಿ, ಈಗ ಅದಕ್ಕೆ ಬೇಕಾಗಿರುವಂಥ ತರಕಾರಿಗಳನ್ನು ತೋರಿಸ್ತೀನಿ. ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ ಒಂದು ಬಟ್ಲ, ಟೊಮ್ಯಾಟೊ, ಕ್ಯಾರೆಟು, ಬೀನ್ಸು, ಈರುಳ್ಳಿ, ಹಸಿ ಬಟಾಣಿ, ಒಂದೆರಡು ಸ್ಪೂನಷ್ಟು ಸಾಂಬಾರು ಪುಡಿ, ಕ್ಯಾಬೇಜು ಮತ್ತು ಪುಟಾಣಿ ಪುಡಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದೆರಡು ಸ್ಪೂನಷ್ಟು ಪುಟಾಣಿ ಪುಡಿ ಹಾಕೋದ್ರಿಂದ ತುಂಬ ರುಚಿಯಾಗುತ್ತೆ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಜೀರಿಗೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಗರಂ ಮಸಾಲ ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈಗ ಬಾಣಲೆ ಇಟ್ಕೊಂಡು ಬಾಣಲೆ ಸ್ವಲ್ಪ ಬಿಸಿ ಆದ ತಕ್ಷಣಕ್ಕೆ ಅದಕ್ಕೆ ನಾನು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಬಾಣಲಿ ಯಾಕೆ ಈ ಥರ ಇದೆ ಅಂತ ಅನ್ಕೋಬೇಡಿ, ಇದಕ್ಕೆ ಇದರಲ್ಲಿನೇ ನಾನು ಹಸಿಮೆಣ್ಸಿನ್ಕಾಯಿ ತಾಳಿಸಿದ್ದೆ, ಅದಕ್ಕೋಸ್ಕರ. ಈಗ ನೋಡಿ, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ತಾಳಿಸ್ಕೊಳ್ತಾ ಇದ್ದೀನಿ. ಸಾಸಿವೆ ಚಿಟ್ಕುಟ್ಟಿದ ಮೇಲೇ ಮತ್ತು ಕರಿಬೇವು, ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು. ಬೀನ್ಸು ಯಾವುದನ್ನು ನಾನು ಮುಂಚೆನೇ ಬೇಯಿಸಿಟ್ಕೊಂಡಿಲ್ಲ, ಎಲ್ಲ ತರಕಾರಿನೂ ಚೆನ್ನಾಗಿ ತೊಳ್ಕೊಂಡು ಹೆಚ್ಚಿ ಇಟ್ಕೊಂಡಿದ್ದೀನಿ ಸಣ್ಣಕ್ಕೆ. ಎಲ್ಲ ಅವಾಗೆ ಎಣ್ಣೆನಲ್ಲೇ ಬೇಯಿಸ್ಕೊಳ್ಳೋದು. ನೋಡಿ, ನನ್ನ ಮಗ ಬಂದು ನಮಸ್ಕಾರ ಮಾಡ್ತಾ ಇದ್ದಾನೆ. ನಮಸ್ಕಾರ ಮಾಡ್ತೀನಿ ತಿರುಗು ಅಂತಿದ್ದಾನೆ. ದಿನ ಸ್ನಾನ ಆದ ತಕ್ಷಣ ದೇವ್ರಿಗೆ ನಮಸ್ಕಾರ ಮಾಡಿ ನನಗೂ ನಮಸ್ಕಾರ ಮಾಡ್ತಾನೆ, ಅಪ್ಪ ಅಮ್ಮಂಗಿಬ್ರಿಗೂ. ಯಾರೇ ಮನೇಲಿ ದೊಡ್ಡವರಿದ್ದರೆ ಅವ್ರಿಗೆ ನಮಸ್ಕಾರ ಮಾಡಬೇಕು ಅಂತ ಹೇಳಿದ್ದೀನಿ. ಸ್ನಾನ ಆಗಿದ ತಕ್ಷಣ ದೇವ್ರಿಗೆ ನಮಸ್ಕಾರ ಮಾಡಿದ ತಕ್ಷಣ. ಅದು ಮಕ್ಕಳಿಗೆ ಚಿಕ್ಕವರಿದ್ದಾಗೆ ನಾವು ಹೇಳ್ಕೊಡೋದ್ರಿಂದ ಮಕ್ಕಳು ಜಲ್ದಿ ಕಲ್ತ್ಕೊಳ್ತಾರೆ, ಒಳ್ಳೆ ಸಂಸ್ಕಾರ ಸಿಗುತ್ತೆ ಅದಕ್ಕೆ. ನೋಡಿ, ಇದಕ್ಕೆ ಕ್ಯಾಬೇಜ್ ಹಾಕಿದ್ದೀನಿ, ಆನಿಯನ್ ಹಾಕಿದ್ದೀನಿ, ಟೊಮೆಟೊ ಹಾಕ್ಕೊಳ್ತೀನಿ ಈಗ. ಹಸಿ ಬಟಾಣಿ. ಇದಕ್ಕಿನ್ನೂ ನೀವು ಏನದು ಕ್ಯಾಪ್ಸಿಕಮ್ಮು ಮತ್ತು ಸೀಮೆ ಬದನೆಕಾಯಿ ಅಥವಾ ಹೂಕೋಸು ಈ ಥರದ್ದೆಲ್ಲ ಹಾಕಿದರೆ ಅದನ್ನು ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಆಗಿದ್ದು ಯಾವುದೇ ತರಕಾರಿ ಆದರೂ ಇದಕ್ಕೆ ಹಾಕೋಬೋದು. ನೋಡಿ, ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿನೇ ಚೆನ್ನಾಗಿ ಕಲಿಸ್ಕೊಂಡ್ಬಿಡ್ತೀನಿ ಈಗ ಇದನ್ನು. ನೋಡಿ, ಚೆನ್ನಾಗಿ ಕೈ ಆಡ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ, ಅದಕ್ಕೋಸ್ಕರ ಹೊತ್ತೋಗುತ್ತೆ ಜಲ್ದಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ. ಅಂದರೆ ಇದು ನೀರು ಹಾಕಿ ಬೇಯಿಸೋಲ್ಲ ನಾನು, ಅದಕ್ಕೋಸ್ಕರ ಡ್ರೈ ಆಗಿರೋದ್ರಿಂದ ಇದು ಇದೇ ಥರನೇ ಒಂದು ಎಣ್ಣೆನಲ್ಲಿನೇ ಬೇಯ್ಕೋಬೇಕೆಲ್ಲ ತರಕಾರಿ. ಬೇಗ ಆಗುತ್ತೆ ಇದು, ಒಂದು 5-10 ನಿಮಿಷದಲ್ಲೇ ಪಲ್ಯ ಆಗೋಗ್ಬಿಡುತ್ತೆ. ತುಂಬ ರುಚಿಯಾಗಿರುತ್ತೆ. ಅಕ್ಕಿ ರೊಟ್ಟಿ ಆಗಲಿ, ಜೋಳದ ರೊಟ್ಟಿ ಜೊತೆ ಆಗಲಿ, ರಾಗಿ ರೊಟ್ಟಿ ಜೊತೆ ಆಗಲಿ, ಚಪಾತಿ ಜೊತೆ ಆಗಲಿ ತುಂಬ ರುಚಿಯಾಗಿ ಆಗುವಂತಹ ಪಲ್ಯ ಇದು. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡು ಉಪ್ಪು ಹಾಕೋದ್ರಿಂದ ಇನ್ನೂ ಜಲ್ದಿ ಬೆಂದ್ಬಿಡುತ್ತೆ ಇದು.
ಯಾರೆಲ್ಲ ನನ್ನ ಚಾನಲ್ನ ಎಲ್ಲಿಂದ ನೋಡ್ತಾ ಇದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಪಲ್ಯ ನೀವು ಟ್ರೈ ಮಾಡಿದ್ರಾ ಈ ಥರ ಅಂತ ನನಗೆ ಕಮೆಂಟ್ ಮಾಡಿ. ನೋಡಿ, ಈ ಥರ ಎಲ್ಲ ಕಲಿಸ್ಕೊಂಡು ಈಗ ಇದಕ್ಕೆ ಹಸಿ ಕೊಬ್ಬರಿ ಹಾಕ್ಕೊಳ್ತೀನಿ. ಬೆಂದಿದೆ ಇದು ಆಲ್ಮೋಸ್ಟ್ ಒಂದು ಸ್ವಲ್ಪ ಒಂದು ಬಟ್ಲದಷ್ಟು ನಾನು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. 1 ಸ್ಪೂನಷ್ಟು ಪುಟಾಣಿ ಪುಡಿ. ಹಸಿ ಕೊಬ್ಬರಿ ಪುಟಾಣಿ ಪುಡಿ ಹಾಕೋದ್ರಿಂದ ಇನ್ನೂ ರುಚಿಯಾಗುತ್ತೆ ಪಲ್ಯ. ಫ್ರೆಶ್ ಕೊಬ್ಬರಿ ಹಾಕಿರೋದು ನಾನು. ನೋಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, 1 ಸ್ಪೂನಷ್ಟು ನಾನು ಸಾಂಬಾರು ಪುಡಿ ಹಾಕ್ತೀನಿ ಇದಕ್ಕೆ. ಜಾಸ್ತಿ ಏನು ಮಸಾಲ ಬೇಕಾಗಲ್ಲ ಇದಕ್ಕೆ, ಇಷ್ಟೇ ಸಾಕು. ಎಲ್ಲ ಪೇಸ್ಟ್ ಮಾಡಿ ಆ ಥರ ಹಾಕುವಂಥದ್ದೇ ಪ್ರಮೇಯ ಇಲ್ಲ ಇದಕ್ಕೆ. ಹಾಗಾಗಿ ಬೇಗನೆ ಆಗುವಂಥ ಪಲ್ಯ, ತುಂಬ ರುಚಿಯಾಗಿ ಆಗುವಂತಹ ಪಲ್ಯ ಇದು. ನೋಡಿ, ಈಗ ಇದಿಷ್ಟು ಮಸಾಲೆಯನ್ನೆಲ್ಲ ಬೆಂದಿರೋ ತರಕಾರಿ ಜೊತೆಗೆ ಚೆನ್ನಾಗಿ ಹಾಗೆ ಕಲಿಸ್ಬಿಡೋಣ ಈಗ ಇದನ್ನು. ನೋಡಿ, ಚೆನ್ನಾಗಿ ಕಲಿಸ್ಬಿಡ್ಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡ್ತದೆ ಇದು, ಜಲ್ದಿ ಮತ್ತೆ ಹೊತ್ತೋಗೋ ಚಾನ್ಸಸ್ ಇರುತ್ತೆ. ಹಾಕಿ ಚೆನ್ನಾಗಿ ಕಲಿಸ್ತಾನೆ ಇರಬೇಕು, ಯಾಕಂದರೆ ಆ ಮಸಾಲೆ ಎಲ್ಲ ಬೆಂದಿರೋ ತರಕಾರಿ ಜೊತೆಗೆ ಚೆನ್ನಾಗಿ ಹೊಂದ್ಕೋಬೇಕು ಅದಕ್ಕೆ. ಈಗ ಇದು ಚೆನ್ನಾಗಿ ಕಲಸಿದಾಗಿದೆ. ಈಗ ನೋಡಿ, ಚೆನ್ನಾಗಿ ಹೊಂದ್ಕೊಂಡಿದೆ ಈಗ ಇದು ಮಸಾಲೆ ಎಲ್ಲ ಇದ್ರ ಜೊತೆಗೆ. ಈಗ ಇದನ್ನು ಒಂದು ಸರ್ವಿಂಗ್ ಬೌಲಿಗೆ ತಗೊಳ್ಳೋಣ. ಈಗ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೂ ತಿಳಿಸಿ. ನೋಡಿ, ಆಯಿತು, ಇಷ್ಟೇ ಈಸಿ ಇದು ಮಾಡೋದು, ಬೇಗನೆ ಆಗೋಗ್ಬಿಡುತ್ತೆ. Thank you for watching. Bye bye ಎಲ್ಲರಿಗೂ.